ಬಳ್ಳಾರಿ ಜಿಲ್ಲೆ ಕಂಪ್ಲಿ ತಾಲೂಕು ಆಡಳಿತ ಕಚೇರಿಯಲ್ಲಿ ಆದಿಗುರು ಶ್ರೀ ರೇಣುಕಾಚಾರ್ಯ ಯುಗಮಾನೋತ್ಸವ ಜಯಂತಿಯನ್ನು ಸರಳ ರೀತಿಯಲ್ಲಿ ಆಚರಿಸಲಾಯಿತು. ಕಾರ್ಯಕ್ರಮಕ್ಕೆ ಕಂಪ್ಲಿ ತಾಲೂಕಿನ ಹಿರಿಯ ಪತ್ರಕರ್ತ ಚಂದ್ರಶೇಖರ್ ಗೌಡ ಪ್ರಾಸ್ತಾವಿಕ ನುಡಿಗಳಿಂದ ಪ್ರಾರಂಭಗೊಳಿಸಿದರು. ಕಂಪ್ಲಿ ಹೇಮಯ್ಯಸ್ವಾಮಿ, ಮೂಕಯ್ಯಸ್ವಾಮಿ, ಬಸವರಾಜ ಸ್ವಾಮಿ ಚೌಕಿಮಠ ಇವರು ಶ್ರೀ ಜಗದ್ಗುರು ರೇಣುಕಾಚಾರ್ಯರು ಎಲ್ಲ ಜಾತಿ ಧರ್ಮಗಳಿಗೂ ಲಿಂಗವನ್ನು ಧರಿಸಲು ಆ ಕಾಲದಲ್ಲಿ ತಿಳಿಸಿದ್ರು ಅಂತ ಹೇಳಿದರು. ಕಂಪ್ಲಿ ತಾಲೂಕು ತಹಶೀಲ್ದಾರ್ ಶಿವರಾಜ್ ಎಂಆರ್ ಷಣ್ಮುಖಯ್ಯ, ದ್ವಿತೀಯ ದರ್ಜೆ ತಹಶೀಲ್ದಾರರು ಘನಮಠದಯ್ಯ ಸ್ವಾಮಿ, ಪತ್ರಯ್ಯ ಸ್ವಾಮಿ, ಟಿಎಚ್ಎಂ ರಾಜ್ಕುಮಾರ್, ಕಾಶಿನಾಥ್, ವೀರೇಶ್, ಜಡೆಯಸ್ವಾಮಿ, ಮೃತ್ಯುಂಜಯ, ಸಚಿನ್, ಗಡಾದ್ ಪ್ರಸಾದ್, ಸೋಮನಾಥ, ಶ್ರೀ ಸೋಮೇಶ್ವರ ದೇವಸ್ಥಾನದ ಅರ್ಚಕರು ಮಂಜುನಾಥ್, ವಿದ್ಯಾಶಂಕರ್, ಯುಗಾದಿ ಶಿವರಾಜ್, ಚಂದ್ರಶೇಖರ್ ಗೌಡ, ವಾಗೀಶ್, ಪಂಡಿತಾರಾಧ್ಯ ಅಮರನಾಥ ಶಾಸ್ತ್ರಿ, ಸುರೇಶ್ ಜಿಎಂ ಇವರ ಉಪಸ್ಥಿತಿಯಲ್ಲಿ ಈ ಕಾರ್ಯಕ್ರಮ ಯಶಸ್ವಿಗೊಳಿತು. Sachidananda Hiremath, NKS TV4, Kampli.
Jagadguru Renukacharya ಜಯಂತಿ, ಇದನ್ನು ಯುಗಮಾನೋತ್ಸವ ಅಂತಲೂ ಕರೀತಾರೆ. ಈ ಸಂದರ್ಭದಲ್ಲಿ ಹಾಜರಿರ್ತಕ್ಕಂಥ ವೀರಶೈವ ಸಮಾಜದ ಹಿರಿಯ ಮುಖಂಡರಾದ ಹೇಮಸ್ವಾಮಿ ಅವರೇ, ಅದೇ ರೀತಿ ಅಧ್ಯಕ್ಷರಾಗಿರ್ತಕ್ಕಂಥ ಮುಖೇಶ್ ಅಣ್ಣರೇ ಹಾಗೂ ವಿವಿಧ ಸಮಾಜದ ಮುಖಂಡರೇ, ಪತ್ರಕರ್ತ ಮಿತ್ರರೇ, ಈ ಸಂದರ್ಭದಲ್ಲಿ ಜಾಸ್ತಿ ಹೇಳಲಿಕ್ಕೆ ನನಗೆ ಅವಕಾಶ ಇರೋದಿಲ್ಲ. ಆದರೂ ಹೇಳ್ತೇನೆ. ಏನು ಇತಿಹಾಸಗಳಿಂದ ತಿಳಿದು ಬರೋದೇನೆಂದರೆ, ಇವರು ಸೋಮೇಶ್ವರ ಲಿಂಗದಿಂದ ಉದ್ಭವ ಆಗಿರ್ತಕ್ಕಂಥದ್ದು ಅಂತ ತಿಳಿದು ಬರ್ತದೆ. ಮುಂದೆ ಬರ್ತಾ ಬರ್ತಾ ರಾಮಾಯಣ ಕಾಲದಲ್ಲಿ ರಾವಣನ ಮರಣ ನಂತರ ಇವ್ರಿಗೆ ಅವ್ರ ತಮ್ಮನಾಗಿರ್ತಕ್ಕಂಥ ವಿಭೀಷಣನ ಅವ್ರ ಹತ್ರ ಕೆಲಸ ಮಾಡೋ ಪರಿಸ್ಥಿತಿ ಬಂದಾಗ ಅವರ ಆಜ್ಞೆಯಂತೆ ಸುಮಾರು 31,000 ಲಿಂಗಗಳನ್ನು ಸ್ಥಾಪನೆ ಮಾಡಿದ್ದಾರೆ ಅಂತ, ಎಲ್ಲ ಉತ್ತರ ಭಾರತ ಎಲ್ಲ ಸೇರಿ ಅಂತ ಇತಿಹಾಸದಿಂದ ತಿಳಿದು ಬರ್ತದೆ. ಮುಂದೆ ಬರ್ತಾ ಬರ್ತಾ ಅವರನ್ನು ಕೊನೆಗೆ ಕರ್ನಾಟಕದಲ್ಲಿ ಬಂದಾಗ ನಮ್ಮ ಚಿಕ್ಕಮಗಳೂರು ಜಿಲ್ಲೆಯ ಬಾಳೆಹೊನ್ನೂರು ರಂಭಾಪೀಠಕ್ಕೂ ಅವರ ಕೊಡುಗೆ ಇದೆ ಅಂತಲೂ ಇತಿಹಾಸದಿಂದ ತಿಳಿದು ಬರ್ತದೆ. ಇವರು ಏನಾದರೂ ಏನೇ ಮುಖ್ಯವಾಗಿ ಒಂದು ವಿಷಯ ಏನಂದರೆ, ಮಾನವ ಧರ್ಮದ ಬಗ್ಗೆ ಜಾಸ್ತಿ ಪ್ರತಿಪಾದನೆ ಮಾಡ್ತಕ್ಕಂಥದ್ದು. ಸಮಾಜಕ್ಕೆ ಏನಂದರೆ, ಮಾನವ ಧರ್ಮ ಚೆನ್ನಾಗಿದ್ದರೆ ಧರ್ಮದಿಂದ ಜಗತ್ತಿಗೆ ಎಲ್ಲರಿಗೂ ಶಾಂತಿ ಸಿಗ್ತದೆ, ಅಂದರೆ ಎಂಟೈರ್ ವರ್ಲ್ಡ್ಗೆ ಶಾಂತಿ ಸಿಗ್ತದೆ ಅಂತ ಪ್ರತಿಪಾದನೆ ಮಾಡಿರೋದು. ಅವರು ಯಾವತ್ತೂ ಏನು ಸ್ವಸ್ಥ ಸಮಾಜದ ಬಗ್ಗೆ ಕಾಳಜಿ ಇಟ್ಕೊಂಡಿರ್ತಕ್ಕಂಥದ್ದು. ಹಾಗಾಗಿ ಸಮಾಜದ ಬಗ್ಗೆ ಅವರು ಪ್ರತಿಪಾದನೆ ಮಾಡಿರೋದು ಸಮಾಜದ ಬೆಳವಣಿಗೆಗೆ, ಸಮಾಜದಲ್ಲಿ ಯಾವುದೇ ವೈಷಮ್ಯ ಇಂಥದ್ದು ಯಾವುದು ಇರಬಾರ್ದು ಅಂತ ಅವರು ಪ್ರತಿಪಾದಿಸಿರ್ತಕ್ಕಂಥದ್ದು. ಈ ಸಂದರ್ಭದಲ್ಲಿ ನಾನು ಏನು ಹೇಳ್ತೀನಿ ಅಂದರೆ, ಅವ್ರು ಏನು ಬಯಸಿದ್ರಲ್ಲ ಅದನ್ನು ಮುಂದುವರಿಸ್ಕೊಂಡು ಹೋಗ್ಬೇಕು. ಪೀಳಿಗೆಯಿಂದ ಪೀಳಿಗೆಗೆ ನಾವು ಅದನ್ನು.
ಸಂಘ ಸಂಸ್ಥೆಗಳ ವತಿಯಿಂದ ಆಚರಿಸಿದ್ದು ನಮ್ಮೆಲ್ಲರಿಗೂ ವಿಶೇಷ ವಿಷಯ. ಆ ಹಿನ್ನೆಲೆಯಲ್ಲಿ ಇವತ್ತು ಕಂಪ್ಲಿ ತಾಲೂಕಾ ಆಡಳಿತದ ವತಿಯಿಂದ ರೇಣುಕಾಚಾರ್ಯ ಜಯಂತಿಯನ್ನು ಆಚರಿಸಲಿರುವುದು ನಮ್ಮೆಲ್ಲರಿಗೂ ಭಕ್ತಿಯ ಪ್ರತೀಕವಾಗಿದೆ. ಆ ಹಿನ್ನೆಲೆಯಲ್ಲಿ ರೇಣುಕಾಚಾರ್ಯರ ಈ ನಾಡಿಗೆ ಸಂದೇಶ, ಅವರ ವಿಚಾರಧಾರೆ ಜೀವನದಲ್ಲಿ ಅಳವಡಿಸಿಕೊಂಡು ಮುನ್ನಡೆಯಬೇಕು ಅಂತ ಹೇಳಿ ಈ ಸಮಾರಂಭದಲ್ಲಿ ಭಾಗವಹಿಸಿರುವ ಸಮಾಜದ ಎಲ್ಲ ಮುಖಂಡರಿಗೆ ಧನ್ಯವಾದಗಳು ಹೇಳ್ತಾ, ಮತ್ತು ಈ ಕಾರ್ಯಕ್ರಮದ ನೇತೃತ್ವ ವಹಿಸಿದಂಥ ತಾಲೂಕಾ ದಂಡಾಧಿಕಾರಿಗಳಾದಂಥ ಶಿವರಾಜ್ ಅವರು ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನಿರ್ವಹಿಸಿದ ಅವರಿಗೆ ಕೃತಜ್ಞತೆ ಸಲ್ಲಿಸಿ ಮಾತುಗಳನ್ನು ಪ್ರಾರಂಭಿಸ್ತೇನೆ.
ರೇಣುಕಾಚಾರ್ಯರ ಆರಾಧ್ಯ ದೈವವಾಗಿರ್ತಕ್ಕಂಥ ಅವರನ್ನು ಸ್ಮರಿಸುತ್ತಾ ಮತ್ತು ಈ ಕಾರ್ಯಕ್ರಮವನ್ನು ಆಯೋಜಿಸ್ತಕ್ಕಂಥ ನಮ್ಮ ತಾಲೂಕು ದಂಡಾಧಿಕಾರಿಗಳಾದ ಶಿವರಾಜ್ ಸರ್ ಅವರೇ ಹಾಗೂ ನಮ್ಮ ಸಮಾಜದ ಎಲ್ಲ ಗಣ್ಯಮಾನ್ಯರೇ, ಆತ್ಮೀಯರೇ, ಈ ದಿನ ಯುಗಪುರುಷ ಆಗಿರ್ತಕ್ಕಂಥ ರೇಣುಕಾಚಾರ್ಯರ ಒಂದು ಜಯಂತಿಯನ್ನು, ಈ ಕಾರ್ಯಕ್ರಮವನ್ನು ನಾವು ಭಾಳಷ್ಟು ಭಕ್ತಿಯಿಂದ ಆಚರಣೆ ಮಾಡ್ತಾ ಇದ್ದೇವೆ. ಈಗ ಅವರು ರೇಣುಕಾಚಾರ್ಯರು ಸಂದೇಶ ನಿಮ್ಮೆಲ್ಲರಿಗೂ ಗೊತ್ತಿದೆ. ಅವರು ಒಂದು ಜಾತಿಗಾಗಲಿ ಒಂದು ಜನಾಂಗಕ್ಕಾಗಲಿ ಅವರು ಹಿತ ಹಾಯಿಸಿಲ್ಲ. ಅವರು ಇಡೀ ಮಾನವ ಜನಾಂಗಕ್ಕೆ, ವಿಶ್ವವೇ ಒಂದು ವಿಶ್ವಕ್ಕೆಲ್ಲ ಇದಾಗಲಿ, ಶಾಂತಿ, ಮಾನವ ಜನಾಂಗಕ್ಕೆ ಶಾಂತಿ ಕೋರಿದಂಥ ಒಬ್ಬ ಸತ್ಪುರುಷ. ಅಂಥ ಪುರುಷರ ಒಂದು ಜನ್ಮ ದಿನಾಚರಣೆಯನ್ನು ಆಚರಣೆ ಮಾಡೋದು ನಮ್ಮ ಸಮಾಜಕ್ಕೆ ಒಂದು ಶೋಭೆ ತರ್ತಕ್ಕಂಥದ್ದು. ಈ ಸಂದರ್ಭದಲ್ಲಿ ನಮ್ಮ ವೀರಶೈವ ಸಮಾಜದ ವತಿಯಿಂದ ಮತ್ತು ಎಲ್ಲ ಬಾಂಧವರು ಕಂಪ್ಲಿ ತಾಲೂಕು ವೀರಶೈವ ಸಮಾಜದ ವತಿಯಿಂದ ತಾಲೂಕು ದಂಡಾಧಿಕಾರಿಗಳಿಗೆ ಮತ್ತು ಇದರಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರಿಗೆ ಧನ್ಯವಾದಗಳನ್ನು ಹೇಳ್ತಾ ನನ್ನ ಎರಡು ಮಾತು.
ಪಂಚಾನನ ಮುಖೋದ್ಭೂತಾನ್ ಪಂಚಾಕ್ಷರಮನೋಪಮಾನ್ ಪಂಚಸೂತ್ರಕೃತೋ ವಂದೇ ಪಂಚಾಚಾರ್ಯಾನ್ ಜಗದ್ಗುರು. ಶ್ರೀ ಆದಿ ಜಗದ್ಗುರು ರೇಣುಕಾಚಾರ್ಯರ ಜಯಂತ್ಯೋತ್ಸವದ ನಿಮಿತ್ತವಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ನೇತೃತ್ವವನ್ನು ವಹಿಸಿರ್ತಕ್ಕಂಥ ನಮ್ಮ ತಾಲೂಕು ದಂಡಾಧಿಕಾರಿಗಳಾಗಿರ್ತಕ್ಕಂಥ ಶಿವರಾಜ್ ಸರ್ ಅವರೇ, ನಮ್ಮ ವೀರಶೈವ ಸಮಾಜದ ಮುಖಂಡರಾಗಿರ್ತಕ್ಕಂಥ ಹೇಮಯ್ಯ ಸ್ವಾಮಿಯವರೇ, ನಮ್ಮ ವೀರಶೈವ ಸಮಾಜದ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಮೂಕಯ್ಯ ಸ್ವಾಮಿಯವರೇ, ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ಸಮಾಜದ ಹಿರಿಯರೇ, ಮುಖಂಡರೇ ಮತ್ತು ಸಮಾಜ ಬಾಂಧವರೇ, ಎಲ್ಲರಿಗೂ ಶರಣ ಶರಣಾರ್ಥಿಗಳು. ಈ ದಿನ ನಾವು ರೇಣುಕಾಚಾರ್ಯರ ಜಯಂತ್ಯೋತ್ಸವ ಆಚರಣೆ ಮಾಡ್ತಾ ಇದ್ದೀವಿ. ನಿಜವಾಗ್ಲೇ ಹೇಳಬೇಕಂದ್ರೆ ರೇಣುಕಾಚಾರ್ಯರ ಜಯಂತ್ಯೋತ್ಸವ ಅಲ್ಲ ಇದು, ರೇಣುಕಾಚಾರ್ಯರ ಯುಗಮಾನೋತ್ಸವ ಅಂತ ತಿಳ್ಕೊಂಡು ನಾವು ಹೇಳಬೇಕಾಗ್ತದೆ. ಯಾಕಂತಂದರೆ ಕೃತಯುಗ, ತ್ರೇತಾಯುಗ, ದ್ವಾಪರ ಯುಗ ಮತ್ತು ಕಲಿಯುಗದಿಂದಲೂ ಸಹಿತವಾಗಿ ರೇಣುಕಾಚಾರ್ಯರು ಮಾನವನ ಉದ್ಧಾರಕ್ಕಾಗಿ ಬಂದು ಜನಗಳನ್ನ ಅನುಗ್ರಹ ಮಾಡಿರ್ತಕ್ಕಂಥ ಸಂದೇಶಗಳನ್ನ ನಾವು ಓದ್ತಾನೆ ಬಂದಿದ್ದೀವಿ. ಹಾಗೆ ರೇಣುಕಾಚಾರ್ಯರು ಕೊಲ್ಲೂಪಾಕಿ ಕ್ಷೇತ್ರದಲ್ಲಿ ಸೋಮೇಶ್ವರ ಲಿಂಗದಿಂದ ಆವಿರ್ಭಾವ ಆಗಿರ್ತಕ್ಕಂಥ ಚರಿತ್ರೆಯನ್ನು ನಾವು ಓದ್ತಿದ್ದೀವಿ. ಕೆಲವೊಬ್ಬರೆಲ್ಲ ಏನಂದ್ರು ಉದ್ಭವ ಆಗಿದ್ದಾರೆ ಅಂತ ತಿಳ್ಕೊಂಡು ಹೇಳ್ತಾರೆ. ರೇಣುಕಾಚಾರ್ಯರು ಉದ್ಭವ ಆಗಿರೋದಲ್ಲ, ಪ್ರಕಟ ಆಗಿರ್ತಕ್ಕಂಥ ಸಂದೇಶ ನಾವು ಸಿದ್ಧಾಂತ ಶಿಖಾಮಣಿಯಲ್ಲಿ ಓದ್ಕೊಂಡು ಬಂದಿದ್ದೀವಿ. ಅದೇ ರೀತಿಯಾಗಿ ವೀರಶೈವ ಧರ್ಮ ಸಿದ್ಧಾಂತ ಏನಪ್ಪ ಅಂತಂದರೆ, ಅಂಗವನ್ನು ಲಿಂಗವನ್ನಾಗಿಸುವ, ಜೀವವನ್ನು ಶಿವನನ್ನಾಗಿಸುವ, ಮನುಷ್ಯನನ್ನು ಮಹಾದೇವನನ್ನಾಗಿಸುವ ಮಾಡ್ತಕ್ಕಂಥ ಧರ್ಮ ಯಾವುದಾದ್ರೂ ಇತ್ತು ಅಂತಂದರೆ ಅದು ಮಾನವ ಧರ್ಮ, ಅದು ವೀರಶೈವ ಧರ್ಮ ಅಂತ ತಿಳ್ಕೊಂಡು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀವಿ. ವೀರಶೈವ ಧರ್ಮದಲ್ಲಿ ಯಾವ ಜಾತಿ, ಯಾವ ಮತ, ಯಾವ ಪಂಥಕ್ಕೂ ಸೇರಿರ್ತಕ್ಕಂಥದ್ದಲ್ಲ ಇದು. ಯಾಕಂದರೆ ಮೂಲ ನಾವು ಕೊನಲುಪಾಕ ಕ್ಷೇತ್ರಕ್ಕೆ ಹೋದರೆ ಜಾತಿ 18ಕ್ಕೂ ಲಿಂಗ ದೀಕ್ಷೆಯನ್ನು ಕೊಟ್ಟು ಉದ್ಧಾರ ಮಾಡಿರ್ತಕ್ಕಂಥ ಒಂದು ಕೀರ್ತಿ ಯಾರಿಗೆ ಸಲ್ತದೆ ಅಂತಂದರೆ ನಮ್ಮ ರೇಣುಕಾಚಾರ್ಯರಿಗೆ ಸಲ್ತದೆ. ಈಗಲೂ ಸಹಿತವಾಗಿ ನಾವು ಆಂಧ್ರ ಪ್ರದೇಶದ ಕೊನಲುಪಾಕ ಕ್ಷೇತ್ರಕ್ಕೆ ಹೋದ್ವಿ ಅಂತಂದರೆ 18 ಜಾತಿ, ಇಲ್ಲಿರ್ತಕ್ಕಂಥ ಎಲ್ಲ ಜಾತಿಯವರಿಗೂ ಲಿಂಗ ದೀಕ್ಷೆಯನ್ನು ಮಾಡಿ ಒಂದೊಂದು ಜಾತಿಗಳಿಗೂ ಒಂದೊಂದು ಮಠಗಳನ್ನ ಕಟ್ಟಿ ಎಲ್ಲ ಮಠಗಳಿಗೂ ಒಬ್ಬೊಬ್ಬರು ಗುರುಗಳನ್ನ ನೇಮಕ ಮಾಡಿರ್ತಕ್ಕಂಥ ಕೀರ್ತಿ ಯಾರಿಗೆ ಸಲ್ತದೆ ಅಂತಂದರೆ ನಮ್ಮ ರೇಣುಕಾಚಾರ್ಯರಿಗೆ ಸಲ್ತದೆ. ಅಂಥ ಒಂದು ವೀರಶೈವ ಸಮಾಜದಲ್ಲಿ, ವೀರಶೈವ ಧರ್ಮದಲ್ಲಿ ನಾವು ಹುಟ್ಟಿದ್ದೀವಿ ಅಂತ ತಿಳ್ಕೊಂಡ್ರೆ ಅದು ದೊಡ್ಡ ಹೆಮ್ಮೆ ನಮಗೆ. ಅಂಥ ಒಂದು ಕಾರ್ಯಕ್ರಮ ನಮ್ಮ ತಾಲೂಕು ದಂಡಾಧಿಕಾರಿಗಳು ನೇತೃತ್ವವನ್ನು ವಹಿಸಿ ಭಾಳ ವಿಜೃಂಭಣೆಯಿಂದ ಈ ಒಂದು ಕಾರ್ಯಕ್ರಮವನ್ನು ನಡೆಸಿದ್ದಾರೆ. ಈ ಒಂದು ಕಾರ್ಯಕ್ರಮ ಎಲ್ಲರಿಗೂ ಸನ್ಮಂಗಲವನ್ನು ಉಂಟು ಮಾಡಲಿ ಅಂತಕ್ಕಂಥ ಮಾತುಗಳನ್ನ ಹೇಳ್ತಾ ಒಂದೆರಡು ಮಾತುಗಳಿಗೆ ವಿರಾಮ ಕೊಡ್ತಾ ಇದ್ದೀವಿ. ಶಿವಮಂಗಲ.